ಹ್ಞೂ ಹಿಂಗೆ ಹಾಕಾದ್ಮೇಲೆ ಅಲ್ಲೇ ಇದನ್ನ ತಗೊಂಬಂದು ಹಿಂಗೆ ಜಾಯಿನ್ ಮಾಡಬೇಕು ಅಷ್ಟೇ, ನೋಡಷ್ಟೇ.
ನಾನು ಮಾಡಿದ್ದೀನಿ ನಾನು.
ಏ ಹ್ಞೂ ರೈಟ್.
ಅಮ್ಮ, ನಾನು ಹಿಂಗೆ ಮಾಡ್ತೀನಿ. ಅದನ್ನ ಹಂಗೆ ಸೆವೆನ್ ಹಾಕ್ಬಿಟ್ಟು ಹಂಗೆ ತಗೋ ಬಂದು ತಿನ್ಬೇಕಾ?
Yes, right. ಹ್ಞೂ right right it. Hi all, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ vlogನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ vlog ಬಂದುಬಿಟ್ಟು daily vlog ಮಾಡ್ತಾ ಇದ್ದೀನಿ. ಇವತ್ತು ಏನೇ ಇನ್ಫಾರ್ಮೇಟಿವ್ ವಿಡಿಯೋಸ್ ಆಗ್ತಾ ಇಲ್ಲ, ನಾನೇ daily ವಿಡಿಯೋಸ್ ಹಾಕೋಣ vlogನ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡಿದ್ದೆ, ಸಾನ್ವಿ ಕೂಡ ಎದ್ದಿದ್ಲು. ಸೊ ಸಾನ್ವಿ ಎದ್ಬಿಟ್ರೆ ನಮ್ಮ ಕೆಲಸ ಅರ್ಧಕ್ಕರ್ಧ ಅದು ಗತಿನೇ. ಸೊ ಹಾಗಾಗಿ ನಿಧಾನಕ್ಕೆ ಕೆಲಸ ಆಗುತ್ತೆ, ಒಟ್ಟಿನಲ್ಲಿ ಕೆಲಸ ಅಂತೂ ಸಾಗುತ್ತೆ ಮನೇಲಿ. ಸೊ ಅವಳು ಕೂಡ ಎದ್ದಿದ್ಲು. ಹಾಗೆಯೇ ಇವತ್ತು ನನ್ನ ಹಸ್ಬೆಂಡ್ ಬಂದು ಏನೇನು ನನಗೆ ಹೆಲ್ಪ್ ಮಾಡ್ತಾರೆ ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ಸೆಕೆಂಡ್ ಬೇಬಿ ಆದಮೇಲೆ ನಿಜಕ್ಕೂ ಕೂಡ ನನ್ನ ಹಸ್ಬೆಂಡ್ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಅವರಿಂದನೇ ಸ್ವಲ್ಪ ನನಗೆ ರಿಲೀಫ್ ಅಂತ ಹೇಳ್ಬೋದು, ಸ್ವಲ್ಪ ಕೆಲಸ ಕಡಿಮೆ. ಸೊ ಬಾಗಿಲಿಗೆ ನೀರು ಹಾಕ್ತಾ ಇದ್ದಾರೆ ಎದ್ದ ತಕ್ಷಣ. ಸೊ ಅವರೇ ಅಂದರೆ ಯಾವತ್ತೋ ಒಂದೊಂದು ದಿನ ನಾನು ಬಾಗಿಲಿಗೆ ನೀರು ಹಾಕ್ತೀನಿ, ಬಟ್ ಆದರೆ ನೀಟಾಗಂತೂ ಬಾಗಿಲಿಗೆ ನೀರು ಹಾಕಿಲ್ಲ ಅಂದರು ತಕ್ಕ ಮಟ್ಟಿಗಾದರೂ ಬಾಗಿಲಿಗೆ ನೀರು ಹಾಕ್ತಾರೆ. ಸೊ ಇಲ್ಲಿರೋ ರಂಗೋಲಿ ಸ್ವಲ್ಪ ಮುಂದಕ್ಕೆ ಹೋಗಿ ನಿಂತಿರುತ್ತೆ, ಅಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಬಟ್ ನಿಜಕ್ಕೂ ಹೆಲ್ಪ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ನಾನು ಏನೂ ಹೇಳೋಕ್ಕೆ ಹೋಗಲ್ಲ. ಸೊ ಒಟ್ನಲ್ಲಿ ಬಾಗಿಲಿಗೆ ನೀರು ಹಾಕಬೇಕು, ಹಾಕ್ತಾ ಇದ್ದಾರೆ. ಸೊ ಬಾಗಿಲಿಗೆ ನೀರು ಹಾಕ್ಕೊಡ್ತಾರೆ ಮತ್ತು ಎಲ್ಲ ಕೆಲಸ ಕೂಡ ನನಗೆ ಹೆಲ್ಪ್ ಮಾಡ್ತಾರೆ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ vlogನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಹಾಗೆಯೇ ಇವಾಗ ಕಾಫಿ ಮಾಡಿದರು. ಸೊ ಬಾಗಿಲು ತೊಳೆದಾಗಿತ್ತು, ಬಾಗಿಲು ತೊಳೆದಾಗಿ ಬಂದಮೇಲೆ ಕಾಫಿ ಮಾಡಿಕೊಡ್ತಾರೆ. daily ನನ್ನ ಹಸ್ಬೆಂಡೇ ನನಗೆ ಕಾಫಿ ಮಾಡಿಕೊಡೋದು, ನಮ್ಮ ಮನೆಯವರೇ. ಸೊ ಬೆಳಿಗ್ಗೆ ಅವರೇ ಮಾಡಿಕೊಡ್ತಾರೆ, ಮತ್ತು ಈವ್ನಿಂಗ್ ಏನಾದರೂ ಮನೇಲಿದ್ದರೂ ಕೂಡ ಅವರೇ ಮಾಡಿಕೊಡ್ತಾರೆ. So no issues. So ಅವರೇ ಮಾಡಿಕೊಡ್ತಾರೆ ನನಗೆ. ಸೊ ಇವಾಗ ಕಾಫಿ ಮಾಡಿಟ್ಟಿದ್ದಾರೆ, ಕುಡಿದ್ಬಿಟ್ಟು ನಾನು ಮುಂದಿನ ಕೆಲಸ ನೋಡ್ತೀನಿ. ಸೊ ನಾನು ನಾಷ್ಟ ರೆಡಿ ಮಾಡೋದಕ್ಕೆ ಹೋಗ್ತೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಕಸ ಎಲ್ಲ ಗುಡಿಸಿ ನೀಟಾಗಿ ಮನೆ ಕೂಡ ಒರೆಸ್ಕೊಡ್ತಾರೆ. ಸೊ ನಿಜಕ್ಕೂ ನಂಗೆ ತುಂಬ ಖುಷಿ ಆಗುತ್ತೆ. ಸೊ ಅದಕ್ಕಾಗಿ ಇವತ್ತಿನ vlog ನನಗೆ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಅವರು ನನಗೆ ಏನೇನು ಹೆಲ್ಪ್ ಮಾಡ್ತಾರೋ ಅದನ್ನೇ ನಾನು ತೋರಿಸ್ತಾ ಇದ್ದೀನಿ. ಸೊ ಸೆಕೆಂಡ್ ಬೇಬಿ ಆದಮೇಲೆ ನಿಜಕ್ಕೂ ಮನೇಲಿ ತುಂಬ ಕೆಲಸ ಇರುತ್ತೆ. ಸೊ ಯಾರೂ ಇಲ್ಲ ಸಪೋರ್ಟಿಗೆ, ನಾನು ನನ್ನ ಹಸ್ಬೆಂಡ್ ಮತ್ತು ಮಕ್ಕಳಷ್ಟೇ ಇರೋದು. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟೇ ಅವರೇ ಹೆಲ್ಪ್ ಮಾಡ್ತಾರೆ. ನಾನು ನಾಷ್ಟ ರೆಡಿ ಮಾಡೋಷ್ಟರಲ್ಲಿ ಅವರು ಕಸ ಗುಡಿಸಿ ಮನೆ ಒರೆಸಿ, ಆಮೇಲೆ ಅಮೋಘು ಕೂಡ ಸ್ನಾನ ಮಾಡಿಸಿ ದೇವ್ರ ಪೂಜೆ ಕೂಡ ಮಾಡ್ತಾರೆ. ಸೊ ಇಲ್ಲಿ ನಾನು ನಾಷ್ಟಕ್ಕೆ ಇವತ್ತು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿದ್ರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು, ಮತ್ತು ತೆಂಗಿನ ತುರಿ, ಮತ್ತು ಮೂಲಂಗಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಮೊಸರು ಹಾಕ್ತಾಯಿದ್ದೀನಿ. ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ಹದಕ್ಕೆ ಬೇಕೋ ಅದು ಅದಕ್ಕೆ, ಅಂದರೆ ರೊಟ್ಟಿಗೆ ಯಾವ ರೀತಿ ಹದ ಬೇಕಂತ ಗೊತ್ತಿರುತ್ತೆ ನೋಡಿ. ಈ ರೀತಿ ಇದ್ದರೆ ಸಾಕಾಗತ್ತೆ ತವಾ ಮೇಲೆ ಹಾಗೆ ತಟ್ಟೋದಕ್ಕೆ. ಸೊ ಮೊಸರು ಸ್ವಲ್ಪ ನೀರೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಟ್ರೆ ತುಂಬ ಚೆನ್ನಾಗೇ ಬರುತ್ತೆ ರೊಟ್ಟಿ. ಸೊ ಇವಾಗ ನಾನು ಅದನ್ನು ಹಾಗೆ ತವಾ ಮೇಲೆ ಸ್ವಲ್ಪ ನೀರನ್ನು ಟ್ಯಾಪ್ ಮಾಡ್ಕೊಂಡು ಹಾಗೇ ತಟ್ತಾ ಇದ್ದೀನಿ. ನೀರು ಹಾಕ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಅಥವಾ ಹಾಕ್ಕೊಂಡ್ರೂ ಕೂಡ ಪರವಾಗಿಲ್ಲ. ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟಕ್ಕೆ ನಾವು ತಟ್ಕೊಬೋದು. ಸೊ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ ರೊಟ್ಟಿನ. ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ರೊಟ್ಟಿ. ಸೊ ಎಲ್ಲ ರೀತಿಯ ತರಕಾರಿ ನೀವು ಹಾಕ್ಬೋದು, ಅಂದರೆ ಏನೇನು ತುರಿದು ಹಾಕ್ಬೋದು ಅದೆಲ್ಲ. ಸೌತೆಕಾಯಿ, ಮೂಲಂಗಿ, ಕ್ಯಾರೆಟು ಮತ್ತು ಸಬ್ಸಿಗೆ ಸೊಪ್ಪು, ಬೇರೆ ಸೊಪ್ಪೇನಾದರೂ ಇದ್ದರೂ ಕೂಡ ನೀವು ಹಾಕ್ಕೊಬೋದು. ಸೊ ಇವಾಗ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಮತ್ತು ಇದ್ರ ಜೊತೆಗೆ ರವೆಯನ್ನು ಹಾಕಿದ್ದಿದ್ದು ನಾನು, ಅದೇ ಮೇನ್ ಮಿಸ್ ಮಾಡಿಬಿಟ್ಟಿದ್ದೀನಿ. ರವೆ ರವೆಗೆ ಇದೆಲ್ಲವನ್ನು ನಾನು ಮಿಕ್ಸ್ ಮಾಡಿರುವಂಥದ್ದು. ಸೊ ಮಧ್ಯ ಮಧ್ಯ ಸಾನ್ವಿ ಮಾತಾಡ್ತಾ ಇದ್ದಾಳೆ, ಡಿಸ್ಟರ್ಬ್ ಆದರೆ ಸಾರಿ. ಸೊ ವಾಯ್ಸ್ ಓವರಿಂಗ್ ಕೊಡಬೇಕಾದ್ರೆ ಅವಳು ಮಾತಾಡ್ತಾ ಇದ್ದಾಳೆ. ಒಂದು ನಾಲ್ಕೈದು ದಿನ ಆಯಿತು ವಿಡಿಯೋ ಮಾಡಿ, ಆನಂತರ ಮಾತು ನಾನು ಎಡಿಟ್ ಮಾಡಿ ವಾಯ್ಸ್ ಓವರಿಂಗ್ ಕೊಡ್ತಾ ಇರೋದು. ಸೊ ನಾಷ್ಟ ಕೂಡ ರೆಡಿ ಆಯಿತು, ಅಮೋಘ್ ಬಾಕ್ಸ್ಗೂ ಕೂಡ ಹಾಕಿದೆ. ಇವಾಗ ಅವನು ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ನೈನ್ ಟು ನೈನ್ ತರ್ಟಿ ಒಳಗಡೆ ಅವನು ಸ್ಕೂಲಿಗೆ ಹೋಗಬೇಕು. ಸೊ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಸೊ ಅವಳನ್ನೂ ಕೂಡ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಇನ್ನೊಂದು ಸ್ವಲ್ಪ ರೊಟ್ಟಿ ಹಾಕಬೇಕು, ಜಸ್ಟ್ ಅಮೋಘ್ ಮಾತ್ರ ಹಾಕಿದ್ದೆ. ಅವ್ರು ಬರೋಷ್ಟರಲ್ಲಿ ಅವ್ರಿಗೂ ಕೂಡ ಹಾಕಿ ಅವರು ಕೂಡ ಕೆಲ್ಸಕ್ಕೆ ಹೊರಡ್ತಾರೆ. ಸೊ ನೋಡ್ತಾ ನೋಡ್ತಾ ಇದ್ದಂಗೆ ಆಮೇಲೆ ಫುಲ್ಲು ನನಗೆ ಕೆಲಸ ಇರುತ್ತೆ. ಸೊ ಆನಂತರ ನಾನೇನು ವೀಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಆನಂತರ ಬಂದುಬಿಟ್ಟು ಇದು ಈವ್ನಿಂಗು, ಅಮೋಘ್ ಸ್ಕೂಲಿಂದ ಬಂದು ಈವ್ನಿಂಗ್ ಆದ ನಂತರ ನಾನು ಇದನ್ನು ಶೂಟ್ ಮಾಡಿದ್ದೀನಿ. ನನಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗವಾಗ ನಾನು ವೀಡಿಯೋ ಶೂಟ್ ಮಾಡಿಕೊಂಡು ಇವಾಗ ನಾನು vlog ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಈವ್ನಿಂಗ್ ಆಗಿತ್ತು. ಸೊ ಅಮೋಘಗೆ ಇವಾಗ ಹೋಮ್ವರ್ಕ್ ಕೊಟ್ಟಿದ್ದಾರೆ, daily ಹೋಮ್ವರ್ಕ್ ಕೊಡ್ತಾರೆ ಇವಾಗ. ಸೊ ಫಸ್ಟ್ ಇಯರ್ ಕಂಪ್ಲೀಟ್ ಆಗಿದೆ, ಈಗ ಸೆಕೆಂಡು ಅಂದರೆ M one, M two, M three ಅಂತ ಅವರು ಡಿವೈಡ್ ಮಾಡ್ಕೊಂಡಿರೋದು. L K G, U K G, pre K G ಅಂತ ಇರುತ್ತಲ್ಲ ಹಾಗೆ. ಸೊ ಇವಾಗ ಅವನು daily ಹೋಮ್ವರ್ಕ್ ಕೊಡ್ತಾರೆ. ಲಾಸ್ಟ್ ಇಯರ್ ಬಂದುಬಿಟ್ಟು ತುಂಬಾ ಅಬ್ಸೆಂಟ್ ಆಗಿಬಿಟ್ಟಿತ್ತು ಅವನಿಗೆ. ಸೊ ನನ್ನ ಕಾರಣದಿಂದನೇ. ಹಾಗೆ ಹೋಮ್ವರ್ಕ್ ಎಲ್ಲ ಸರಿಗೆ ಮಾಡ್ತಾ ಇರಲಿಲ್ಲ ಆವಾಗ, ಅವರಪ್ಪ ಹೆಂಗಂದ್ರೆ ಹಂಗೆ ಮಾಡಿಸ್ತಾ ಇದ್ದರು ಒಟ್ಟಿನಲ್ಲಿ. ಸೊ ಇವಾಗ ನಾನೇ ಸ್ವಲ್ಪ ಅವನಿಗೆ ಬರೆಯೋದು ಮತ್ತು ಇದೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಪರವಾಗಿಲ್ಲ, ಇವಾಗ ಬರೀತಾ ಇದ್ದಾನೆ, not bad. So ಅವ್ರ ಮ್ಯಾಮ್ ಕೂಡ ಹೇಳಿದ್ರು ಮೊನ್ನೆ ಸ್ಕೂಲ್ ಹತ್ರ ಹೋಗಿದ್ದಾಗ. ಸೊ ಪರವಾಗಿಲ್ಲ, ಇವಾಗ ಬರೀತಾ ಇದ್ದಾನೆ. ಬಟ್ ಎಮ್ ಟು ಆಗಿರೋದ್ರಿಂದ ಬರೆಸ್ಲೇಬೇಕು ಮನೇಲಿ, ನೆಕ್ಸ್ಟ್ ಎಮ್ ತ್ರೀ ಬರೀಲೇಬೇಕು ಅಂತ ಹೇಳಿದ್ದಾರೆ. ಸೊ ಇವಾಗಿನ ಕಾಲದ ಮಕ್ಳಿಗಂತೂ ನಿಜವಾಗ್ಲೂ ಎಷ್ಟು ಬರೆದ್ರೂ ಸಾಲಲ್ಲ. ಯಾಕಂದರೆ ಅವನಿಗೆ ಒಂದನೇ ಕ್ಲಾಸ್ಗೆ ಎಕ್ಸಾಮ್ ಇದೆ. ಸೊ ಆ ಎಕ್ಸಾಮ್ನ ಅವನು ಪಾಸ್ ಮಾಡಿದ್ರೇ ಅವರು ಒಂದನೇ ಕ್ಲಾಸಿಗೆ ಸೇರಿಸ್ಕೊಳ್ಳೋದು ಅಂತ ಆ ಸ್ಕೂಲ್ ರೂಲ್ಸ್ ಇದೆ. ಸೊ ಈ ರೀತಿಯಾಗಿ ಸೊ ಮಕ್ಕಳನ್ನ ಓದಿಸ್ಲೇಬೇಕು, ಬರೆಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಬಟ್ ಫೀಸು ಕೂಡ ಹಾಗೆ ಇದೆ. ಇವಾಗಿಂದು ಎಜುಕೇಷನ್ ಏನಾಗ್ಬಿಟ್ಟಿದೆ ಅಂದರೆ ತುಂಬಾ ದುಡ್ಡು, ಎಲ್ಲಿ ನೋಡಿದ್ರೂ ದುಡ್ಡು. ಇವನಿಗೆ ಇವಾಗ ನಾವು ಕಟ್ಟಿರೋ ಅಂಥದ್ದು ಎಲ್ಲ ಒಂದು ಫುಲ್ಲು ಸ್ಟಾರ್ಟಿಂಗ್ ಫಿಫ್ಟೀನ್ ತೌಸಂಡ್ ಕಟ್ಟಬೇಕು. ಆಮೇಲೆ ನಂತರ ಅವರು ಫಾರ್ಟಿ ಫೈವ್ ತೌಸಂಡ್ ಕಟ್ಟಿಸ್ಕೊಂಡಿದ್ರು. ಸೊ ಎಲ್ಲ ಸೇರಿಸಿ ಸಿಕ್ಸ್ಟಿ ತೌಸಂಡ್ ಆಗುತ್ತೆ. ಬಟ್ ಇನ್ನೊಂದು ಏನು ನಮಗೆ ಲಕ್ ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಜ್ಜಿ ಬಂದು ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಕೆಲಸ ಮಾಡಿರೋ ಅಂಥದ್ದು. ಸೊ ಹಾಗಾಗಿ ನಮಗೆ ಸ್ವಲ್ಪ ಫೀಸ್ ಕನ್ ಫೀಸ್ನ ಕಮ್ಮಿ ಮಾಡ್ಕೊಂಡಿದ್ದಾರೆ, ಫೀಸ್ ಕನ್ಸಂಪ್ಷನ್ ಇದೆ. ಸೊ ಹಾಗಾಗಿ ನಮಗೆ ಒಂದು ಟ್ವೆಂಟಿ ಫೈವ್ ತೌಸಂಡ್ ಬೀಳುತ್ತೆ. ಫಿಫ್ಟೀನ್ ತೌಸಂಡ್ ಫಸ್ಟೇ ಕಟ್ಬಿಡಬೇಕು, ಅದಲ್ಲದೆ ಟ್ವೆಂಟಿ ಫೈವ್ ತೌಸಂಡ್ ಕಟ್ಟಿದ್ದಿದ್ದು ಇವನಿಗೆ. ಸೊ ಹೋದ ವರ್ಷ, ಈ ವರ್ಷವೂ ಕೂಡ ಬಂದು ಟ್ವೆಂಟಿ ಫೈವ್ ತೌಸಂಡ್ ಕಟ್ಟಬೇಕು. ಸೊ ಹಾಫ್ ಇರುತ್ತೆ ನಮಗೆ. ಸೊ ಹಾಗಾಗಿ ಸ್ವಲ್ಪ ನಮಗೆ ಪರವಾಗಿಲ್ಲ. ಸೊ ನೆಕ್ಸ್ಟು ಎಮ್ ತ್ರೀಗೆ ಹೋಗ್ತಾನೆ. ಸೊ ಹಾಗಾಗಿ ಸ್ವಲ್ಪ ಬರೆಸ್ತಾ ಇದ್ದೀನಿ, not bad, ಬರೀತಾನೆ. ಬಟ್ ಇದ್ರ ಜೊತೆಗೆ ಏನಂದರೆ ಸಾನ್ವಿ ಕೂಡ ಸ್ವಲ್ಪ ಅವಾಗವಾಗ ಕಿರುಕುಳ ಕೊಡ್ತಾ ಇರ್ತಾಳೆ ನನಗೆ. ಅಲ್ಲಿ ಬರೋದು, ಬುಕ್ ಎಳೆಯೋದು ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಬೆಳಿಗ್ಗೆ ಅಷ್ಟೊಂದು ಹೆಲ್ಪ್ ಮಾಡಿದ್ರು ನನ್ನ ಹಸ್ಬೆಂಡ್. ಮತ್ತು ಇವಾಗ ಬಂದುಬಿಟ್ಟು ನೋಡಿ, ಆಗಲೇ ಸ್ನ್ಯಾಕ್ಸ್ಗೆ ಕೂಡ ನಮಗೆ ಮಾಡಿಕೊಡ್ತಿದ್ದಾರೆ. ನಾನು ಅವನಿಗೆ ಹೇಳ್ಕೊಡ್ತಾ ಇದ್ದೆ ಬರೆಯೋದು. ಸೊ ಅಷ್ಟರಲ್ಲಿ ಮಳೆ ಕೂಡ ಬರ್ತಾಯಿತ್ತು. ಸೊ ಚಳಿಗೆ ಬಿಸಿ ಬಿಸಿ ಬಜ್ಜಿ ಹಾಕ್ತಾ ಇದ್ದಾರೆ, ಬಿಸಿ ಬಿಸಿ ಬಜ್ಜಿ ಮತ್ತು ಬೋಂಡ. ಅದು ಬೋಂಡನ ವಡೆ ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ, ನಾನು ತೋರಿಸ್ತೀನಿ ಆಮೇಲೆ ಬೇಕಾದರೆ ನಿಮಗೆ. ಸೊ ಇದು ಬೋಂಡ ಅಂತ ಕರೀತಾ ಇರೋದು ಅವರು. ಬಟ್ ಅವರು ಅಂದರೆ ಅಷ್ಟು ಮಾಡಿಕೊಡ್ತಾ ಇರೋದೇ ಹೆಚ್ಚೆಚ್ಚು ನನಗೆ. ಬಟ್ ನಿಜಕ್ಕೂ ತಿಂದು ನೋಡಿದ್ಮೇಲೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸೊ ಮಾಡ್ತಾ ಇದ್ದಾರೆ ಅವರೇನೋ, ಹೋಗಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ನಾನು. ಸಬ್ಸಿಗೆ ಸೊಪ್ಪೆಲ್ಲ ಸ್ವಲ್ಪ ಮಿಕ್ಕಿತ್ತು, ಅಂದರೆ ಬೆಳಗ್ಗೆ ರೊಟ್ಟಿಗೆ ಯೂಸ್ ಮಾಡಿದ್ದೆ ಸಬ್ಸಿಗೆ ಸೊಪ್ಪು. ಆನಂತರ ಈವ್ನಿಂಗ್ ಬಂದು ಅವರು ವಡೆ ಅಂತ ಹಾಕಿದ್ದಾರೆ. ಅದು ವಡೆ ಬೋಂಡನ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಕಿದ್ದಾರೆ ನೋಡಿ, ತೋರಿಸ್ತೀನಿ. ಒಂದೊಂದು ಬಂದು ವಡೆ ಶೇಪಲ್ಲಿದೆ, ಒಂದೊಂದು ಬಂದು ಬೋಂಡ ಶೇಪಲ್ಲಿದೆ. ಸೊ ಇದು ನೋಡಿ ಹಾಫ್ ಇದೆ ಅದು. ಸೊ ಇದು ಬಂದು ನೋಡಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು.
ಸೊ ಅವ್ರು ಹಾಕ್ಕೊಡ್ತಾ ಇರೋದು ಹೆಚ್ಚು ಹೆಚ್ಚು ಅಂತ ಹೇಳ್ಬಿಟ್ಟು ತಿಂದೆ. ಬಟ್ not bad, ನಿಜವಾಗ್ಲೂ ಚೆನ್ನಾಗಿತ್ತು. ಬಜ್ಜಿ ಮತ್ತು ಏನೋ ಸಬ್ಸಿಗೆ ಸೊಪ್ಪೊಂದು ಬೋಂಡನೋ ವಡೆನೋ ಹಾಕಿದ್ರಲ್ಲ, ಅದು ಕೂಡ ಚೆನ್ನಾಗಿತ್ತು. ಸಾನ್ವಿ ಕೂಡ ತಿಂತಾಯಿದ್ಲು, ಅಷ್ಟು ಚೆನ್ನಾಗಿತ್ತು. ಅಮೋಘ್ ಕೂಡ ತಿಂದ. ಸೊ ಒಟ್ಟಿನಲ್ಲಿ ಫ್ರೆಂಡ್ಸ್, ನನ್ನ ಒಂದು ಲೈಫ್ ಏನಿದೆ, ನಾನೀಗ ಏನು ನಾನು ತೋರಿಸ್ತಿದ್ದೀನಿ, ಆ ಒಂದು ಲೈಫು ಸಾಕಷ್ಟು ಜನರ ಕನಸು ಕೂಡ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಇಷ್ಟೊಂದು ಎಲ್ರಿಗೂ ಸಿಗಲ್ಲ. ಗಂಡನ ಪ್ರೀತಿ ಆಗಿರ್ಬೋದು, ನೋಡಿ ಎಷ್ಟು ಹೆಲ್ಪ್ ಮಾಡ್ತಾರೆ ನನ್ನ ಗಂಡ ನನಗೆ. ಇದೆಲ್ಲ ಕೂಡ ಎಲ್ರಿಗೂ ಸಿಗೋದಿಲ್ಲ. ಸೊ ಇಬ್ಬರು ಮಕ್ಕಳು, ಗಂಡ ಹೆಂಡತಿ, ಇದಕ್ಕಿಂತ ಬೇರೆ ಏನು ಬೇಕು ಅಂತ ಅನಿಸುತ್ತೆ ನನಗೊಂದೊಂದ್ಸಲಿ. ಸುಳ್ಳಲ್ಲ. ಆದರೂ ಕೂಡ ನೀವು ಜಗಳ ಆಡಲ್ವಾ ಅಂತ ಕೇಳ್ಬೋದು. ನಿಜಕ್ಕೂ ನಾವು ತುಂಬ ಜಗಳ ಆಡ್ತೀವಿ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಜಗಳ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಏನು ಅಂತ ವಾರೇನಲ್ಲ, ಮಾತಲ್ಲಿ ಮಾತಲ್ಲಿ ಜಗಳ ಇರದ್ದೇ ಇರುತ್ತೆ. ಸೊ ಜಗಳ ಎಲ್ಲಿರುತ್ತೋ ಅಲ್ಲಿ ಪ್ರೀತಿ ಹೆಚ್ಚಾಗೂ ಕೂಡ ಇರುತ್ತೆ. ಅಂದರೆ ಜೋರು ಜೋರಾಗಿ ಏನು ಕಿರ್ಚ್ಕೊಂಡು ಜಗಳ ಏನಲ್ಲ, ನಾರ್ಮಲಿ ಜಗಳನೂ ಆಡ್ತೀವಿ, ಮತ್ತು ಅವಾಗೇ ಕೂಡ ಪ್ಯಾಚಪ್ ಆಗಿಡುತ್ತೆ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ ನಮ್ಮದು ಜಗಳ ಇರುತ್ತೆ, ಮತ್ತು ಅಲ್ಲಿಗಲ್ಲಿಗೆ ಸರಿ ಹೋಗುತ್ತೆ. ಸೊ ಆ ನಂತರ ಬಂದುಬಿಟ್ಟು ನಮ್ಮ ಮನೇಲಿ ಮಂಚ ಇಲ್ವಾ ಅಂತ ಕೇಳ್ಬೋದು ನೀವು. ಹೌದು, ಮಂಚ ಇತ್ತು, ಬಟ್ ಅದೇ ತೆಗೆದುಬಿಟ್ಟಿದ್ದೀವಿ ಈಗ. ಈಗ ಬಂದ್ಬಿಟ್ಟು ಹಾಸಿಗೆ, ಫೋಲ್ಡಿಂಗ್ ಹಾಸಿಗೆ ತೊಗೊಂಡ್ವಿ. ಸೊ ನಾವು ನಾಲ್ಕು ಜನನೂ ಮಲ್ಕೊಳ್ಳೋ ರೀತಿ ಫೋಲ್ಡಿಂಗ್ ಹಾಸಿಗೆ ತೊಗೊಂಡ್ವಿ. ಅದು ಮಂಚ ನಾಲ್ಕು ಜನನೂ ಮಲ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಹಾಗೆಯೇ ಅದು ಮಂಚ ಒಂದು ಕಾಲು ಬಂದು ಮುರಿದೋಗ್ಬಿಟ್ಟಿತ್ತು, ಅದನ್ನು ಹಾಗೆಯೇ ಫಿಟ್ ಮಾಡಿದರು. ಆ ನಂತರ ಬಂದುಬಿಟ್ಟು ಇನ್ನೊಂದು ಇನ್ಸಿಡೆಂಟ್ ಏನಂತ ಅಂದರೆ, ಅಮೋಘ್ ಚಿಕ್ಕವನಿದ್ದಾಗ ಒಂದು ಟೂ ಇಯರ್ಸ್ ಅಂದ್ಕೊತೀನಿ, ಆವಾಗ ಅವನು ಕೆಳಗಡೆ ಬಿದ್ದು ಪೆಟ್ಟು ಮಾಡ್ಕೊಂಡ್ಬಿಟ್ಟಿದ್ದ. ತಲೆ ಫುಲ್ಲು ಪೆಟ್ಟಾಗ್ಬಿಟ್ಟು ಒಂದು ನಾಲ್ಕೈದು ಸ್ಟಿಚ್ ಹಾಕೋ ರೀತಿ ಓಪನ್ ಆಗಿಬಿಟ್ಟಿತ್ತು. ಸೊ ಆ ಭಯಕ್ಕೆ ನಾನು ಮಂಚನೇ ತೆಗೆದ್ಬಿಟ್ವಿ. ಅದು ಹೆಂಗೂ ಬಿಸಾಕಬೇಕಾಗಿತ್ತು, ಅದು ಮತ್ತೆ ಫಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆ ಮಂಚನೂ ಕೂಡ ತೆಗೆದ್ಬಿಟ್ಟು ನಾವು ಫೋಲ್ಡಿಂಗ್ ಹಾಸಿಗೆ ತೊಗೊಂಡ್ವಿ. ಎಷ್ಟು ಬೆಟರ್ ಅಂದರೆ ಟೂ ಮಚ್ ಬೆಟರ್. ಯಾಕಂದರೆ ನಾನು ಒಬ್ಬಳೇ ಕೂಡ ಇರ್ತೀನಿ, ಮಗುನ ಮಲಗಿಸಿ ನಾನು ಬೇರೆ ಕೆಲಸ ಕೂಡ ಮಾಡ್ಕೊಬೋದು. ಆರಾಮಾಗಿ ಅವಳು ಎದ್ದು ಬರ್ತಾಳೆ ಆರಾಮಾಗಿ, ಬೆಳಿಗ್ಗೆ ಆಗಿರ್ಬೋದು ಮಧ್ಯಾಹ್ನ ಆಗಿರ್ಬೋದು, ಅವಳ ಪಾಡಿಗೆ ಅವಳು ಎದ್ದು ಬರ್ತಾಳೆ. ಸೊ ಇದೊಂದು ಹೆಲ್ಪ್ ಆಯಿತು ನನಗಂತೂ. ಸೊ ಆರಾಮಾಗಿ ನಾವು ನಾಲ್ಕು ಜನ ಕೂಡ ಆರಾಮ್ಸೆ ಮಲ್ಕೊಬೋದು. ಸೊ ಏನು ಪ್ರಾಬ್ಲಮ್ ಏನಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ vlog I think ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ದಿನ ಕೂಡ ನನಗೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ vlog ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.